ಹಾಂ, ಹೇಳಿ.
ಹಾಂ, ಏನು ನಮ್ಗೆ ಗೊತ್ತಣ್ಣ, ಬಡವರು ಅಂತ ಮನೆ ಬರ್ತದೆ ಗೌರ್ಮೆಂಟಿಂದ.
ಹಾಂ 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 ಹಾಂ
ಮನೆ ಪಕ್ಕದಲ್ಲಿ ಅದು ಮನೆ ಕೊಟ್ಟಿದ್ದಾರಣ್ಣ.
ಹಾಂ.
ಮನೆ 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 ಕೊಟ್ಟಿದ್ದಾರೆ
ಅಲ್ಲ, ನನಗೆ ನೀವು ಎಲ್ಲಿ ಪರಿಚಯ ಆದ್ರಿ ಅಂತ ಗೊತ್ತಾಗಲಿಲ್ಲ.
ಅಣ್ಣ. ಯಾಗಂಟಲ್ಲಿ ನಂಬರ್ ಕೊಟ್ಟಿದ್ದ, ಮರ್ತೇ ಬಿಟ್ರೆ ಹೆಂಗಣ್ಣ ನೀವು? ಯಾಗಂಟಿ ಯಾಗಂಟಿ.
ಓ, ಯಾಗಂಟಿ ಆಂಧ್ರ. ಹಾಂ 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 ಹಾಂ.
ಹಾಂ, ಆಂಧ್ರ ನೀವು ಟೆಂಪಲಿಗೆ ಬಂದಿದ್ರಲ್ಲ ಅಣ್ಣ, ಏ ಮರ್ತೇ ಬಿಟ್ರೆ ಹೆಂಗಣ್ಣ?
ಓ ಸರಿ, ಹೇಳಿ ಹೇಳಿ ಹೇಳಿ. ಹಾಂ,
ನಮ್ಮ ಮನೆ ಪಕ್ಕದಲ್ಲಿ ಅದು ಮನೆ ಕೊಟ್ಟಿದ್ದಾರಣ್ಣ.
ಹೌದು. ಹಾಂ, ಓಕೆ.
ಅಣ್ಣ, ನಿಮ್ಮದು ಬಡವರು ಅಂತ ಸರ್ಕಾರ ಕೊಡ್ತಾರಲ್ಲ, ಕಾಂಗ್ರೆಸ್ ಕೊಡ್ತಾರೆ ಬಡವರು ಅಂತ.
ಹಾಂ, ಅದೇ ಅದೇ ನಿವೇಶನ, ಖಾಲಿ ನಿವೇಶನ ಕೊಡುತ್ತಲ್ಲ ಅದು. ಹಾಂ,
ಹೌದು, ಮನೆ ಪಕ್ಕದಲ್ಲಿ ಅದು ಮನೆ ಕೊಟ್ಟಿದ್ದಾರೆ ಅಣ್ಣ.
ಓಕೆ.
ಅವಾಗ ಕಾಲದಲ್ಲಿ ಇರ್ತಾವಣ್ಣ ಹಳೇ ಮನೆ, ಮಳೆ ಬಂದು ಬಿದ್ದು ಬಿಡುತ್ತೆ ಅದು.
ಮನೆ ಬಿದ್ದೋಗಿದೆಯಾ ಈಗ?
ಹಾಂ, ಮನೆ ಬಿದ್ದು ಬಿಡುತ್ತೆ ಮಳೆ ಬಂದು ಅವಾಗ ಕಾಲದಲ್ಲಿ.
ಹಾಂ. ಓ ಓ, ಏನು ಗ್ರಾಮ ಪಂಚಾಯತಿಯಿಂದ ಏನಾದ್ರು ಹೆಲ್ಪ್ ಮಾಡಬೇಕಾ?
ಹಾಂ, ಬಿದ್ದು ಬಿಡುತ್ತೆ ಅಣ್ಣ, ಬಿದ್ದೋಗೈತದು ಮಳೆ.
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ
ಬಿದ್ದ ನಿಮ್ಗೆ ಗೊತ್ತಲ್ಲ, ಮನೆ ಕಟ್ತಾರಲ್ಲ ಮೇಸ್ತ್ರಿ, ಗೋಡೆ ಕಟ್ತಾರಲ್ಲ ಮೇಸ್ತ್ರಿ, ಅವ್ರಿಗೆ ಕೊಟ್ಟಿದ್ದಾರೆ, ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಮನೆ ಕಟ್ಟಬೇಕಂತ.
ಹಾಂ ಹಾಂ, ಆಯಿತು. ಹಾಂ. ಓ ಓ, ಕಂಟ್ರಾಕ್ಟ್ ಕೊಟ್ಟಿದ್ರು ಮೇಸ್ತ್ರಿಗೆ.
ಹಾಂ, ಅವ್ರು ಕೊಟ್ಟಿದ್ದಾರೆ.
ಹಾಂ, ಹೇಳಿ. ಹಾಂ
ಆ ದಿವಸ ಎಲ್ಲ ಹೋಗಿ ಲೇಬರ್ ಕರ್ಕೊಂಡೋಗಿ 4 ಜನ ಕರ್ಕೊಂಡೋಗಿ ಬೇಸ್ಮೆಂಟ್ ಪುನಃ ಪಾಯಿ ತೆಗಿತಾರಲ್ಲ,
ಹಾಂ ಹಾಂ ಹಾಂ.
ತೆಗಿಯುವಾಗ ಅಜ್ಜಿಗೆ ಒಂದು ಭೂಮಿ ಒಳಗೆ ಒಂದು ಮಣ್ಣು ತೆಗಿಯುವಾಗ ಸೌಂಡ್ ಬಂದು ಸೌಂಡು.
ಭೂಮಿ ಅಗಿಯುವಾಗ ಸೌಂಡ್ ಬಂತಾ?
ಹೌದು, ಸೌಂಡ್ ಬಂತದೆ.
ಹಾಂ
ನನಗೆ ಇವತ್ತು ಆರಾಮಲ್ಲಪ್ಪ, ನಾಳೆ ಬಂದು ಕೆಲಸ ಮಾಡೋಣ ಅಂತ ಒಂದು ಮನೆ ಕಳಿಸ್ಬಿಟ್ಟು ಅಜ್ಜ ಲೇಬರ್ನೇ
ಹಾಂ ಹಾಂ ಹಾಂ
ಕಳಿಸಿ ನೈಟ್ ರಾತ್ರಿ 11 ಗಂಟೆಗೆ ಹೋಗಿ ಅಜ್ಜ ಅಜ್ಜನಳಿಗೆ ಅದು ಏನಂತಾರಲ್ಲ, ಮಡಿಕೆ ಅಂತಾರಲ್ಲ, ಮನೆ ಮಡಿಕೆ ಅಂತಾರಲ್ಲ,
ಹಾಂ ಹಾಂ.
ಮಡಿಕೆ ಮಡಿಕೆ ಸಿಕ್ಕೈತೆ ಅಜ್ಜಗ.
ಓ, ಅಜ್ಜಂಗೆ ಒಂದು ಮಡಿಕೆ ಸಿಕ್ಕಿದೆಯಾ? ಹಾಂ ಹಾಂ,
ಹೌದು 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 ಹೌದು. ಅವ್ರು ಸಿಕ್ಕಿದ್ದು ಅವ್ರು ಯಾರು ಹೇಳ್ಕಂದ್ರೆ ಅಜ್ಜವರು.
ಓಕೆ. ಹಾಂ,
ಒಂದ್ರಾಗ 4 Kg ಬಂಗಾರ, ಇನ್ನದ್ರಾಗ 2 Kg ಬೆಳ್ಳಿ ಸಿಕ್ಕಿದೆ.
4 Kg ಬಂಗಾರ ಸಿಕ್ಕೈತಾ?
ಹೌದು ಹೌದಣ್ಣ.
ಓ ಸರಿ ಸರಿ.
ಅವ್ರು ಸಿಕ್ಕಿದವ್ರು ಯಾರು ಹೇಳ್ಕಂದ್ರಲ್ಲ ಅಜ್ಜವರು.
ಏನು ಆಭರಣಗಳ?
ಏನ
ಏನದು ಆ 4 Kg ಬಂಗಾರ ಏನು ಏನು ಒಡವೆಗಳ?
ಅಣ್ಣ, ಇದೆ ಎಲ್ಲ ಇದು ಏನಣ್ಣ, ಗುಂಡಿ ಗುಂಡಿ ಸಣ್ಣ ಅದಾವು.
ಹೌದಾ? ಹಾಂ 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 ಹಾಂ.
ಅವ್ರು ಸಿಕ್ಕಿದ ಅವ್ರು ಯಾರು ಹೇಳ್ಕಂದ್ರಲ್ಲ ಅಜ್ಜ.
ಓ, ಅದು ಗೊತ್ತಾಗಿಲ್ಲ ಅದಕ್ಕೆ. ಹಾಂ, ಏನು ಮಾಡ್ತು?
ಹೌದು, ಅವ್ರು ಹಂಗೆ ಇಟ್ಕೊಂಡಾರ. ಅವಪ್ಪ ನಮಗೆ ನಮ್ಮೂರಲ್ಲಿ ಅಕ್ಕಪಕ್ಕ ಕೊಟ್ಟು ಬಿಟ್ರೆ ಗೌರ್ಮೆಂಟು ಕಸ್ಕೊಂಬರ್ತಾರೆ, ಗೌರ್ಮೆಂಟ್ ಏನು ಕೊಡಂಗಿಲ್ಲ.
ಹಾಂ ಹಾಂ ಹಾಂ
ನನಗೆ 4 ಜನ ಹೆಣ್ಮಕ್ಳು ಅದ್ರ, ಗಂಡು ಮಕ್ಳು ಇಲ್ಲ ನನಗೆ.
ಹಾಂ
ನೋಡಪ್ಪ, ನಮ್ಮೂರಲ್ಲಿ ಅಕ್ಕಪಕ್ಕ ಕೊಟ್ಟು ಬಿಟ್ಟರೆ ಗೌರ್ಮೆಂಟೆಲ್ಲ ಬಂದು ಶೆಡ್ ಆಗುತ್ತೆ, ಲೀಕ್ ಆಗುತ್ತೆ ಅದು.
ಹಾಂ,
ನಮ್ಮೂರು ಬೇಡ, ಎಲ್ಲಿ ಬೇಡ, ಒಂದು ಅರ್ಧ ಹಾಫ್ ರೇಟ್, ಅರ್ಧ ರೇಟ್ ಕೊಡ್ತೀನಿ, ಯಾರು ಇದ್ರು ನೋಡಪ್ಪ ಇದ್ರು ನೋಡಪ್ಪ ಅಂತಿದ್ರು ಅಜ್ಜರು.
ಸರಿ. ಹಾಂ,
ಸರಿ ತಗಜ್ಜರೆ, 12 ನನಗೆ ಪರಿಚಯ ಇದ್ದಾರೆ, 12 ಒಂದು ಮಾತು ತಿಳಿಸ್ತೀನಿ ಅಂತ ಕಾಲ್ ಮಾಡಿದೆ ನಿಮಗೆ ಆಚೆ ಬಂದು.
ಹೌದಾ? ಈಗ ಏನು ನಾವೇನು ಮಾಡ್ಬೋದು ಅದನ್ನ?
ಹಾಂ, ನೀ ತಗೊಂಡಾಗ ಏನು ಮಾಡಿಸ್ಕೋಬೋದಲ್ಲ ಮಕ್ಳಿಗೆ, ಏನು ಮಾಡಿಸ್ಕೋಬೋದಲ್ಲ, ಬಂಗಾರ ಏನೋ ಮಾಡ್ಕೋಬೋದಲ್ಲ ಮಕ್ಕಳಿಗೆ.
ಈಗ ನನಗೆ ಕೊಡ್ತೀರಾ 4 Kg ಚಿನ್ನ?
ಹೌದು ಹೌದಣ್ಣ.
ಹೌದಾ?
ಅಣ್ಣ ನೀನು ತಗೊಂತ್ರಂದ್ರೆ ನೀವು ಅಜ್ಜವರು ಹಾಫ್ ರೇಟ್ ಕೊಡ್ತಾರಂತೆ ಬಂಗಾರ, ಹಾಫ್ ರೇಟ್ ಅವ್ರು ಕೊಡ್ತಾರಂತೆ, ಅರ್ಧ ರೇಟ್ ಕೊಡ್ತಾರಂತೆ ಬಂಗಾರ ಅವರು.
ಅರ್ಧ ಅರ್ಧ ರೇಟಿಗೆ ಕೊಡ್ತಾರಾ?
ಹೌದು ಹೌದು ಹೌದು.
ಅಂದರೆ ಇವತ್ತೊಂದು 7-8 ಸಾವಿರ 9,000ನೇ ಇದೆ ಇವತ್ತು ರೇಟು. 4,500 ಕೊಡ್ತಾರಾ?
ಹೌದು ಹೌದು ಅಣ್ಣ. ತೊಲೆ ಇವಾಗ, ತೊಲೆ ಎಷ್ಟೈತೆ ತೊಲೆ ಇವಾಗ? 60,000 80,000 ಐತೆ ತೊಲೆ ಇವಾಗ.
ಹಾಂ, 80 ಇವತ್ತು ಇನ್ನೂ ಜಾಸ್ತಿ ಇದೆ.
ಅದೇ ಅದ್ರಾಗ ಹಾಫ್ ರೇಟ್ ಅವರು ತೊಲೆ 30,000 ಕೊಡ್ತಾರಂತೆ ಅವ್ರು ಅಜ್ಜಾರು.
ಓ ಸರಿ, ಅವೆಲ್ಲ ತಗೊಂಡು ನಮಗೆ ಪ್ರಾಬ್ಲಮ್ ಆದರೆ ಕಾನೂನಿಗೆ ವಿರುದ್ಧ ಅಲ್ವೇನ್ರಿ ಅದು?
ಅಣ್ಣ ನೀನು ಅಷ್ಟು ಒಂದು ಸಲ ಬಾ ಅಣ್ಣ, ಅಷ್ಟು ಅವ್ರು ಒಂದು ಸಲ ಕೊಡಂಗಿಲ್ಲಂತೆ, ಸ್ವಲ್ಪ ಸ್ವಲ್ಪ ಕೊಡ್ತಾರಂತೆ ಅವರು, KG KG ಕೊಡ್ತಾರಂತೆ ಅವರು.
ಒಂದು ಸರಿ 1 kg ಕೊಡ್ತಾರಾ?
ಹೌದು ಹೌದು, ಸ್ವಲ್ಪ ಸ್ವಲ್ಪ ವ್ಯವಹಾರ ಮಾಡೋಣ, ಅಷ್ಟು ಒಂದು ಸಲ ಬೇಡ.
ಅಲ್ಲ, ಎಲ್ಲ ಎಲ್ಲೆಲ್ಲ ಪೊಲೀಸ್ ಗೀಲೀಸ್ ಪ್ರಾಬ್ಲಮ್ ಅಲ್ವಾ?
ಅಣ್ಣ ನಾವು ಯಾರು ಹೇಳ್ಕಂದಿಲ್ಲ ಅಣ್ಣ, ನಾವು ಯಾರು ಹೇಳ್ಕಂದಿಲ್ಲ, ಅಜ್ಜಗಳು ಯಾರು ಹೇಳ್ಕಂದಿಲ್ಲ, ಅವ್ರು ಎದೆ ಬರ್ಕಂದು ಅವ್ರು ಯಾರು ಯಾರು ಹೇಳ್ಕಂದಿಲ್ಲ ಅಜ್ಜವರು.
ಹಾಂ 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 ಹಾಂ
ಅವ್ರು ನೋಡಪ್ಪ, ನಾವು ನಮ್ಮ ಅನ್ನೋರು ನಮ್ಮೂರು ಕರ್ಸೋದು ಬೇಡ, ನಾವು ಅವರು ಬೇಡ.
ಹಾಂ ಹಾಂ ಹಾಂ
ಒಂದು ಅರ್ಧದಲ್ಲಿ ಒಂದು ಅವರು ಒಂದು ಅರ್ಧದಲ್ಲಿ ಕರ್ಸಿ, ನಾವು ಒಂದು ಅರ್ಧದಲ್ಲಿ ಹೋಗೋಣ.
ಹಾಂ ಹಾಂ.
ಅದ್ರಾಗ ನಾವು ಒಂದು ಅರ್ಧ KG ಆಗಲಿ ತಗೊಂಡಾಗ ನನ್ನೂರು ತೋರ್ಸೋಣ ಅದ್ರಾಗ.
ಈಗ ನಾವೇ ಬರ್ಬೇಕಾ ಅಲ್ಲಿಗೆ?
ಹಾಂ, ನೀವು ಬರಬೇಕು.
ತಗೊಂಬಂದ್ಬಿಡಿ ಇಲ್ಲಿಗೆ.
ಎಲ್ಲಿಗಣ್ಣ?
ಇಲ್ಲಿಗೆ ತಗೊಂಬಂದ್ಬಿಡಿ ಅರ್ಕಲ್ಗೋಡ್ಗೆ.
ಅಣ್ಣ ನೀವು ನಮ್ಮೂರು ಬರಬೇಡ, ನೀವು ಅರ್ಧ ಬರ್ರಿ, ನಾವು ಅರ್ಧ ಬರ್ತೀವಿ.
ಹೌದಾ?
ಹೌದಾ? ನೀವು ಫಸ್ಟು 1 ರೂಪಾಯಿ ದುಡ್ಡು ತರಬೇಡ ಅಣ್ಣ.
ಹೌದಾ, ನಾನು ದುಡ್ಡು ತರೋದು ಬೇಡವಾ? ಹಾಂ
ಫಸ್ಟು 1 ರೂಪಾಯಿ ಕಾಸು ತರಬೇಡ.
ಹಾಂ, ಓಕೆ. ಹಾಂ,
ನಾವು ಒಂದ್ರಾಗ ಅರ್ಧ KG ಆಗಲಿ ಒಂದು ಕಾಲು KG mall ತೊಗೊಂಬರ್ತೀನಿ ಶಾಂಪಲ್ ತೋರ್ಸೋಕ್ಕೆ.
1/4 kg ತರ್ತೀರಾ ಫಸ್ಟು? ಹಾಂ ಹಾಂ.
ಹಾಂ, ನಿಂಗೆ ತೋರ್ಸಕ್ಕೆ ಅಣ್ಣ, ನಿಂಗೆ ಅಷ್ಟು ತೋರ್ಸಕ್ಕೆ.
ಓ, ಗ್ಯಾರಂಟಿಗೆ
ಹಾಂ, ಅದ್ರಾಗ ಅಜ್ಜ ಒಂದಾಗಲಿ ಎರಡು ಫ್ರೀ ಕೊಡ್ತಾನೆ ಶಾಂಪಲ್ಲು.
ಒಂದು ಎರಡು ಪೀಸು ಚಿನ್ನ ಫ್ರೀ ಕೊಡ್ತಾರೆ ನನಗೆ?
ಹಾಂ, ಕೊಡ್ತಾನ.
ಹಾಂ ಹಾಂ,
ತಗೊಂಡೋಗಿ ನಿಮ್ಮೂರಲ್ಲಿ ಗೊತ್ತಿದ್ದಲ್ಲಿ ನಿನಗೆ ಎಲ್ಲೇನ ಗೊತ್ತಿದ್ದಲ್ಲಿ ಚೆಕ್ ಮಾಡ್ಕೋ.
ಮಾಡಿಸ್ಬೋದು, ಇಲ್ಲೇ ಮಾಡಿಸ್ಬೋದು.
ಅಲ್ಲಿ ನಿಮ್ಮೂರಲ್ಲಿ ಚೆಕ್ ಮಾಡಿಸಿ ಅದು ಓಕೆ ಆದರೆ ವ್ಯವಹಾರ ಮಾಡೋಣ. ನಿನ್ಗೆ ದುಡ್ಡು ಎಷ್ಟೆಷ್ಟು ವ್ಯವಹಾರ ಮಾಡೋ, 1 KG ವ್ಯವಹಾರ ಮಾಡ್ತೀಯಾ, ಒಂದು ಅರ್ಧ KG ವ್ಯವಹಾರ ಮಾಡ್ತೀಯಾ?
ಹಾಂ, ಎಷ್ಟು ನಮ್ಮ ದುಡ್ಡು ಎಷ್ಟಿದೆ ಅಷ್ಟು.
ಒಂದು ಹಾಂ, ಸ್ವಲ್ಪ ಸ್ವಲ್ಪ ವ್ಯವಹಾರ ಮಾಡೋಣ.
ಅದೇನು ವ್ಯವಹಾರ ಮಾಡು, ತಂದು ಡಬಲ್ ಮಾರ್ಬೋದಲ್ಲ, ಅರ್ಧಕ್ಕೆ ಕೊಡ್ತಾರಾ?
ಹೌದಣ್ಣ ನಿಮಗೆ?
ಅದ್ಯಾಕೆ ಅಲ್ಲೇ ಮಾರಿ ನೀವು ಅಂಗಡಿನಲ್ಲಿ, ಅಲ್ಲಿ ಮಾರೋಕ್ಕಾಗಲ್ವಾ?
ಹಾಂ, ಇಲ್ಲಿ ಲೀಕ್ ಆಗುತ್ತಲ್ಲ ಅಣ್ಣ, ಸಿಕ್ಕಿದ ಬಂಗಾರ ಲೀಕ್ ಆಗುತ್ತಲ್ಲ ಇದು.
ಓ ಹಂಗೆ. ಇಲ್ಲ, ಅದಕ್ಕೆ ಇಷ್ಟು ನೀನು ಅಡ್ರೆಸ್ ಇಟ್ಕೊಂಡು ಮಾಡಿದೀಯಲ್ಲ ಮತ್ತೆ ನೋಡಿ.
ಹಾಂ, ಹೌದು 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 ಹೌದಣ್ಣ.
ಹಾಂ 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 ಹಾಂ
ಅಣ್ಣ ಅಣ್ಣ, ನಮ್ಗೆ ಅಣ್ಣ ದುಡ್ಡು ಇಂಪಾರ್ಟೆಂಟ್ ನಮಗೆ ವಿಶ್ವಾಸ ಇರ್ಬೇಕು. ಇವಾಗ ನೀನು ಸ್ವಂತ ವ್ಯವಹಾರ ಮಾಡ್ಕಂಡ್ರೆ ನಾಳೆ ನೆನ್ಸ್ಕೋಬೇಕು ನೀನು.
ಹಾಂ, ಅಲ್ವಾ? ಹಾಂ, ಮೋಸ ಆಗಬಾರ್ದು.
ಇವಾಗ ಅಣ್ಣ ನಿನಗೆ ಮೋಸ ಮಾಡ್ದೆ ಏನು ಬರಂಗಣ್ಣ, ನಿನಗೆ ಮೋಸ ಮಾಡ್ದೆ ನಿನಗೆ ಮೊದಲು ಬರಂಗಿಲ್ಲ. ನಾಳೆ ನಾನು ನೆನ್ಸ್ಕೋಬೇಕು, ನನ್ನ ತಮ್ಮ ಒಳ್ಳೆ ಕೆಲಸ ಮಾಡಿ ನಾನು ನೆನ್ಸ್ಕೋಬೇಕು ನೀನು.
ಹ್ಞೂ ನೋಡಿ, ಈಗ ನಾನೀಗ ಹಂಗೆ ಬಂದು ಚೆಕ್ ಮಾಡ್ತೀನಿ ಅಂದರೆ ಎರಡು ಪೀಸ್ ಕೊಡ್ತೀನಿ ಅಂತಿದೆಯಲ್ಲ, ಅದು ವಿಶ್ವಾಸ.
ಹೌದು, ಅವ್ರು ವಿಶ್ವಾಸ ಇರ್ಬೇಕಣ್ಣ ನಿಮ್ಗೆ. ಅವ್ರ ಅಜ್ಜಗಳು ಅನ್ನಕತ್ತಾರಣ್ಣ, ಅವ್ರಿಗೆ 4 ಜನ ಮಕ್ಕಳು, ಗಂಡು ಮಕ್ಳು ತಾತಗ ಅವರು ಅಣ್ಣ.
ಹೌದಾ? ಹಾಂ ಹಾಂ ಹಾಂ
ಅವರು ಮನೆ ಮಕ್ಕಳಿಗೆ ಒಂದು ಅರ್ಧ KG ಉಳ್ಸಿದ್ರಂತೆ, 3-6 Kg ಕೊಡ್ತಾರಂತ ಅವರು.
ಇನ್ನು 3.5 Kg ಕೊಡ್ತಾರಾ?
ಹೌದು ಹೌದು, ಅರ್ಧ Kg ಮಕ್ಕಳಿಗೆ ಬೇಕಂತೆ.
ಹೌದಾ? ಈಗ ನಾನು ಯಾವತ್ತು ಬರಬೇಕು?
ಹಾಂ.
ಹಾಸನಕ್ಕೆ ಬಂದುಬಿಡಿ ಮತ್ತೆ, ನಾವಿಲ್ಲಿ ಹಾಸನ ಬರ್ತೀವಿ.
ಏನಣ್ಣ?
ಹಾಸನಕ್ಕೆ ಬರ್ತೀರಾ ನೀವು?
ಹಾಸನಕ್ಕಾ?
ಹ್ಞೂ, ಹಾಸನಕ್ಕೆ ಬಂದುಬಿಡಿ.
ಅಣ್ಣ ಇಲ್ಲಿ ಇರ್ಬೇಕಣ್ಣ ನೀವು, ನಿಮ್ಗೆ ಗೊತ್ತಾ ಹೊಸಪೇಟೆ?
ಅಲ್ಲ, ಹೊಸಪೇಟೆ ಬೇಡ, ನೀವು ಅರ್ಧ ಹಾಸನಕ್ಕೆ ಬನ್ನಿ, ನಾವು ಅರ್ಧ ಹಾಸನಕ್ಕೆ ಬರ್ತೀವಿ.
ಹಾಂ, ನಾವು ಬರ್ತೀವಣ್ಣ. ಅಲ್ಲಿ ಅವ್ರು ಏನೈತೆ ಅಂತೆ ಮನೆ ದೇವ್ರದ್ದು ಅವ್ರದ್ದು ಅಲ್ಲಿ ಮೈಲಾರ ಟೆಂಪಲ್ ಅಂತ ಅವ್ರ ಮನೆ ದೇವರು ಹೊಸಪೇಟೆ ಹತ್ರ.
ಹೊಸಪೇಟೆಗೆ ಬರಬೇಕಾ?
ಹೌದು ಹೌದಣ್ಣ, ನೀವು ಅಲ್ಲಿ ಬಂದು ನಾವು ಅಲ್ಲಿ ಬರ್ತೀವಿ.
ಹೊಸಪೇಟೆ ಬೇಡ, ಹಾಸನ ಅರಸೀಕೆರೆ ಬರ್ತೀರಾ?
ಏನಣ್ಣ?
ಅರಸೀಕೆರೆ.
ಅಣ್ಣ ಅವ್ರು ಏನೋ ಐತೆ ಅಂತ ಅವ್ರ ಮನೆ ದೇವರು ಮೈಲಾರ ಟೆಂಪಲ್ ಗುಡಿ.
ಅಲ್ಲ, ಹಾಂ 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 ಹಾಂ
ನಾವಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಅದು ಸಿಕ್ಕಿದ ಬಂಗಾರ ಅಲ್ಲ.
ಹಾಂ ಹಾಂ ಹಾಂ.
ನಿಮಗೆ ಒಳ್ಳೇದಾಗಬೇಕು, ನಮಗೆ ಒಳ್ಳೇದಾಗಬೇಕು, ಹೌದಲ್ಲ?
ಹೌದು, ಅವೆಲ್ಲ ಯಾವ್ಯಾವ ಯಾವ್ಯಾವ ಗುಣ ಇರ್ತಾರೋ ಹಿರಿಯರು.
ಅದೇ ಮತ್ತೆ ಅವು ನಾವು ಪೂಜೆ ಮಾಡ್ಕೊಂಡ್
ಹಾವು ಗೀವು ಇದ್ಬಿಟ್ಟು ಕಣ್ರಿ, ಏನಾರು ಹಾವಿತ್ತಾ?
ಏನಣ್ಣ?
ಹಾವು ಕಾಯ್ತಾ ಇರ್ತಿತ್ತಂತಲ್ಲ ಅದನ್ನ.
ಏ ಅಣ್ಣ, ಏನಿಲ್ಲ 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 ಏನಿಲ್ಲ.
ಎಲ್ಲ ಚೆನ್ನಾಗಿ ನೋಡಿದ್ದೀರಾ?
ಹಾಂ, ಚೆನ್ನಾಗಿ ನೋಡಿದ್ವಿ ನೋಡಿದ್ವಿ. ನಮ್ಗೆ ಅಜ್ಜ ನಿಮ್ಗೆ ಹೇಳ್ತೀವಿ.
ಯಾಕೆಂದರೆ ಸರ್ಪಗಳು ಅದನ್ನು ಕಾಯ್ತಾವಂತೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಅಣ್ಣ, ಏನು ತೊಂದರೆ ಇಲ್ಲ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಹೌದಾ? ಹಾಂ, ಸರಿ ಸರಿ ಸರಿ. ಹಾಂ ಹಾಂ.
ಅಣ್ಣ ಅವ್ರು ಬೇಡ್ಕಂದ್ರೆ ಅವರು ಮನೆಯವರು ಅವರು ಅವನಿಗೆ ಅಮಾವಾಸ್ಯೆಗೆ ಬರ್ತಾರೆ ಅವ್ರು ಪೂಜೆ ಮಾಡ್ಕೊಳಕ್ಕೆ ಅವರು.
ಹೌದಾ? ಹಾಂ ಹಾಂ.
ಅವತ್ತಿಗೆ ಇದು ಇದು ದೇವ್ರು ಬರ್ತಾರೆ ಅಜ್ಜಿಗೆ, ದೇವರು ದೇವರು.
ಸರಿ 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 ಸರಿ. ಹಾಂ.
ನೋಡಪ್ಪ ರಾಜುವರೇ, ಅನ್ನ ಫಸ್ಟು ಒಂದ್ಸಲ ಒಂದು ಗುಡಿ ಹತ್ರ 1 Kg ಆಗಲಿ ಒಂದು ಅರ್ಧ Kg ಅವ್ರು ಮಾಡೋಣ ಫಸ್ಟು, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ದಕ್ಕೆ ಅಜ್ಜರು.
ಅಲ್ಲ, ಅವ್ನು ಕೊಟ್ಟಿದ್ದ ಚಿನ್ನ ಒರ್ಜಿನಲ್ ಆದ್ರೆ 1 KGನೇ ವ್ಯವಹಾರ ಮಾಡೋಣ.
ಅಣ್ಣ ನೀನು ಬಂದು ಅಣ್ಣ ಫಸ್ಟು 1 ರೂಪಾಯಿ ದುಡ್ಡು ತರವ ಅಣ್ಣ, ನೀವು ಬಂದು.
ಅವ್ರು ಯಾರಿಗಾರು ಕೊಟ್ಬಿಟ್ಟರು ಜೋಪಾನ ನೋಡ್ಕೊಂಮೇಲೆ.
ಹಾಂ, ಅವ್ರು ಯಾರು ಕೊಟ್ಟಿಲ್ಲ ಅಣ್ಣ, ಅವರು ಫುಲ್ ಹೆದರಕತ್ತಾರ ಅವರು ಯಾರು ಹೇಳ್ಕಂದಿಲ್ಲ ಅಜ್ಜವರು.
ಹಾಂ ಹಾಂ ಹಾಂ.
ನಾನು ಊರಾಚೆ ಬಂದು
ಲೀಕೌಟ್ ಮಾಡಬೇಡ ವಿಷಯ ಇದು. ಸುಮ್ಮನೆ ಯಾರು ಬೇಕಾದ್ರೂ ತಗೋತಾರೆ ಅರ್ಧ ರೇಟು ಅಂದ್ರೆ ಈಗ.
ಅಣ್ಣ ಅವು ಅಣ್ಣ ಅವಾಗ ಯಾರು ಹೇಳ್ಕಂದ್ರಣ್ಣ, ನಿನ್ನ ನಂಬರ್ ಇತ್ತು ಪರ್ಸ್ನಲ್ಲಿ, ನಾನು ಊರಾಚೆ ಬಂದು ಕಾಲ್ ಮಾಡೀನಿ ಅಣ್ಣ.
ಹಾಂ ಹಾಂ ಹಾಂ. ನೋಡ್ದ, ಯಾವ ಗಂಟೆಲಿ ಸಿಕ್ಕಿ ನೀ ಪರಿಚಯದ ಮೇಲೆ ಮಾಡಿದ್ಯಲ್ಲ ಪಾಪ.
ಹೌದಣ್ಣ, ಏನೋ ದೇವರು ನಿಂಗೆ ದೇವರು ಒಳ್ಳೇದಾಗಿ ತೋರಿಸಿದಣ್ಣ. ನೋಡಣ್ಣ, ನಿನ್ನ ಕಾಲು ಹತ್ತಲ್ಲಿ ಬೀಳ್ತೀನಿ, ನೀನು ಯಾರ ಮುಂದೆ ಹೇಳ್ಕೊಬಾರ್ದು, ನಿಮ್ಮ ಫ್ರೆಂಡೇ ಆಗಲಿ ಯಾರ ಮುಂದೆ ಹೇಳ್ಕೊಬಾರ್ದು, ನಿನ್ನ ಕಾಲು ಬೀಳ್ತಾನ.
ಹಾಂ ಹಾಂ. ಇಲ್ಲ ಇಲ್ಲ, ಯಾರಿಗೂ ಹೇಳೋದಿಲ್ಲ ಬಿಡು ನಾನು. ಈಗ ನೀ ಅರಸೀಕೆರೆ ಹತ್ರ ಬರ್ತೀಯ?
ಯಾರು
ಬರ್ತೀನಿ ನಾನು.
ಏನ?
ನಾನು ಅರಸೀಕೆರೆಗೆ ಬರ್ತೀನಿ.
ಅಸ್ಕೆರೆ? ಹೌದಾ, ಎಲ್ಲಿ ಬರ್ತಾರೆ ಅಸ್ಕೆರೆ?
ಅರಸೀಕೆರೆ ಅದೇ ಅಲ್ಲಿಂದ ಏನು ಹೊಸಪೇಟೆಯಿಂದ ಒಂದು 50-60 ಕಿಲೋಮೀಟ್ರು.
ಹೊಸಪೇಟೆ.
ಟ್ರೈನಲ್ಲಿ ಬಂದ್ಬಿಡಿ ಅರಸೀಕೆರೆಗೆ.
ಅಸ್ಕೆರೆ ಎಲ್ಲಿ ಬರ್ತಾನದ? ಯಾವ ಎಲ್ಲಿ ಬರ್ತದೆ ಅಸ್ಕೆರೆ?
ಅರಸೀಕೆರೆ ನಮ್ಮ ಪಕ್ಕ, ಹಾಸನದ ಪಕ್ಕ ಬರುತ್ತೆ.
ಹಾಸನ ಪಕ್ಕ.
ಹಾಂ.
ಅಣ್ಣ ಅವ್ರು ಏನೈತೆ ಅಂತ ನಾವು ಹೊಸಪೇಟೆ ಅಂತ ಹೇಳ್ದೆ ನಿಮ್ಗೆ, ಹೊಸಪೇಟೆ ಅಂತ.
ಹೊಸಪೇಟೆ ನಮಗೆ 150 200 200 300 ಕಿಲೋಮೀಟ್ರು.
ಹಾಂ, ನಮ್ಗೆ ಅಷ್ಟಾಗುತ್ತೆ ಅಣ್ಣ, ನಮಗೂ ಅಷ್ಟಾಗುತ್ತೆ. ನಿಮಗೂ ನೈಟ್ ಜರ್ನಿ ಆಗುತ್ತೆ, ನಮಗೂ ನೈಟ್ ಜರ್ನಿ ಆಗುತ್ತೆ. ನೈಟ್ ಬಿಟ್ಟರೆ ಬೆಳಗ್ಗೆ ಇಳ್ಕೊಂತೀವಿ.
ಅಲ್ಲಪ್ಪ, ನಮಗಿಲ್ಲಿ ಅರಸೀಕೆರೆ ಹಾಸನ ಬೇಡ ಹೋಗಲಿ, ಅರಸೀಕೆರೆ ಆ ಕಡೆ ಎಲ್ಲಾರು ಬಾಣಾವರ ಆ ಕಡೆ ಬಂದರೆ ನಾವು ಕಾರಲ್ಲಿ ಬರೋಕ್ಕೆ ಸರಿ ಆಗುತ್ತೆ ಅಂತ.
ಅಣ್ಣ ಅವರು ಅಜ್ಜವರು ಫುಲ್ ಹೆದ್ರಕತ್ರಣ್ಣ ಅವರು.
ಜನ ಬರಕತ್ರೆ ಫುಲ್ ಹೆದ್ರಕತ್ತಾರ ಅವ್ರು.
ಹೌದಾ?
ಏನೋ ಸಿಕ್ಕಿದ್ದು ಬಂಗಾರ ನಿನ್ನ ಕಾಲು ಬೀಳ್ತೀನಿ, ನೀನು ಬಾ ಅಣ್ಣ, ನೀನು ಬಂದು ತಗೊಂಡೋಗು.
ಹಾಂ,
ನೀನು ಫಸ್ಟು ₹1 ದುಡ್ಡು ತರಬೇಡ.
ಒಂದು ಫೋಟೋ ಹೊಡೆದು ಕಳಿಸ್ತೀಯ ಚಿನ್ನ ನನಗೆ?
ಏನ?
ಆ ಚಿನ್ನದು ಮಡಿಕೆ ಒಂದು ಫೋಟೋ ಹೊಡೆದು ಕಳಿಸ್ತೀಯಾ?
ನಮ್ಮದು ಸಣ್ಣ ಫೋನ್, ನಂದು ಕೀಪ್ಯಾಡ್ ಫೋನು, ನಂದು ದೊಡ್ಡ ಫೋನ್ ಅಲ್ಲ, ನಮ್ದು ಸಣ್ಣ ಫೋನ್ ನಂದು.
ಸಣ್ಣ ಯಾರ್ದಾರು ಬೇರೆಯವ್ರದ್ರಲ್ಲಿ ಹೊಡಿಯೋಂಗಿಲ್ಲ, ನೋಡ್ಬಿಡ್ತಾರೆ.
ಅಣ್ಣ, ಇದು ಸೆಟ್ ಆಗುತ್ತೆ ಅಣ್ಣ, ಇದು ಯಾರಿಗೆ ಬೇಕಾದ್ರೂ ಸೆಟ್ ಆಗುತ್ತಲ್ಲ.
ಓ, ಸ್ಪ್ರೆಡ್ ಮಾಡಬೇಡ ಹಂಗಾರೆ. ಸ್ಪ್ರೆಡ್ ಮಾಡಿದ್ರೆ ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ.
ಮತ್ತು ಇದು ಅಜ್ಜೋರು ಕೂಡ ಫುಲ್ಲು ಹೆದ್ರಕತ್ರಣ್ಣ. ಅಣ್ಣ, ನಿನ್ನ ನಂಬ್ಕೊಂಡು ಹೇಳಿ ಒಳ್ಳೇದು ಕೇಳೀನಿ.
ಹಾಂ ಹಾಂ,
ನೀನು ಅಣ್ಣ, ನೀನು ನನ್ನ ನಂಬ್ಕೊಂಡು ಬಾ ಅಣ್ಣ, ನೀನು ನಂಬ್ಕೊಂಡು ಬರ್ತೀನಿ. ನೈಟ್ ಬಿಟ್ಟರೆ
ಸರಿ. ನಾನು ಯಾವತ್ತು ಬರ್ಬೋದು ಅನ್ನೋದು ಯೋಚನೆ ಮಾಡ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ ಹಂಗಾರೆ.
ಅಣ್ಣ, ನಿನ್ನ ಕಾಲು ಹತ್ತು
ಹೊಸಪೇಟೆ ಅಂದ್ರೆ ನೀನು ಅರಸೀಕೆರೆ ಅಂದ್ರೆ ಇವತ್ತೇ ಬರ್ತೀನಿ ಬೇಕಾರೆ.
ಅಣ್ಣ, ನೀನು ನೈಟ್ ಬಿಡೋಣ. ನಿನ್ನ ಕಾರ್ ಇದ್ದರೆ ಕಾರ್ ತಗೊಂಬ, ಕಾರ್ ಇದ್ದರೆ ಬಸ್ ಬಂದ್ಬಿಡ್ಬೋದು, ಟ್ರೈನಿಗೆ ಬಂದ್ಬಿಡ್ಬೋದು ನೀನು ಅಲ್ಲಿಂದ.
ಹಾಂ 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 ಹಾಂ
ಹಾಂ, ನೀವು ಒಬ್ಬನೇ ಬರಬಾರ್ದು, ನೀವು ಒಬ್ಬನೇ ಮಗ ಆಗಲಿ ತಮ್ಮ ಆಗಲಿ ಕರ್ಕೊಂಬಂದು ತಗೊಂಡೋಗು. ತಗೊಂಡೋಗಿ ನಿಮ್ಮೂರಲ್ಲಿ ಚೆಕ್ ಮಾಡಿಸ್ಕೊ. ಅದು ಓಕೆ ಆಯ್ತಂದರೆ ವ್ಯವಹಾರ ಮಾಡೋಣ.
ಹಾಂ,
ನಿಂದ ದುಡ್ಡು ಎಷ್ಟಿದೆ ಅಷ್ಟು ವ್ಯವಹಾರ ಮಾಡೋಣ, ಸ್ವಲ್ಪ ಸ್ವಲ್ಪ ವ್ಯವಹಾರ ಮಾಡೋಣ.
ಅದೇ ಫಸ್ಟ್ ತಂದು ಚೆಕ್ ಮಾಡ್ಸೋಣ. ಹಾಂ ಹಾಂ ಹಾಂ,
ಆಯ್ತು, ಚೆಕ್ ಮಾಡಿಸು, ನೀವು ಓಕೆ ಅಂದರೆ ವ್ಯವಹಾರ ಮಾಡೋಣ.
ಈಗ ನಂಬಿಕೆಯಾಗಿ ಮಾಡಿದ್ರೆ ಚೆಕ್ಕಿಂಗ್ ಏನು ಬೇಡ.
ಹಾಂ ಹಾಂ
ನೀ ಏನು ಸುಳ್ಳು ಹೇಳ್ತೀಯಾ? ಚಿನ್ನ ಗೊತ್ತಾಯ್ತಾ ಒಟ್ನಲ್ಲಿ ಚಿನ್ನನೇ ಗ್ಯಾರಂಟಿ ಅದು.
ಅಣ್ಣ, ನಮಗೆ ಓಕೆ ಆಗೈತಿ, ನಿಮಗೆ ಓಕೆ ಆಗ್ಬೇಕಣ್ಣ, ನಿಮಗೆ ಓಕೆ ಆಗ್ಬೇಕು.
ಹ್ಞೂ ಸರಿ ಸರಿ, ಹ್ಞೂ ಅದು ಸರಿ ಬಿಡು, ಅದು ನಂಬಿಕೆ ವ್ಯವಹಾರ.
ಇವಾಗ
ನೋಡಿ, ನೀನು ಚೆಕ್ ಮಾಡಿಸೇ ತಗೊಂತಿದ್ಯಲ್ಲ, ಅದೇನು ಮೋಸ ಇಲ್ಲ ಬಿಡು ಹಂಗಾರೆ.
ಅಣ್ಣ, ನೀ ತಗೊಂಡೋಗಣ. ನೀನು ಫಸ್ಟು ₹1 ದುಡ್ಡು ಅಣ್ಣ, ನೀ ಫಸ್ಟು ₹1 ದುಡ್ಡು ತರಬೇಡ.
ಹಾಂ
ನೀನು ತಗೊಂಡೋಗಿ ಚೆಕ್ ಮಾಡಿಸ್ಕೊ, ಅದು ಓಕೆ ಆದರೆ ವ್ಯವಹಾರ ಮಾಡೋಣ. ಯಾಕಂದ್ರೆ ಬಿಟ್ಟು ಬಿಡೋಣ, ಹೌದಲ್ಲ?
ಸರಿ ಸರಿ. ಏನು ನಿನ್ನ ಹೆಸರು ಮರ್ತ್ಕೊಂಡೆ ನಾನು?
ಅಣ್ಣ ಹೆಸ್ರು ರಾಜ್ ಅಣ್ಣ, ರಾಜು ರಾಜ್.
ಓ ರಾಜು, ಈಗ ನಾನು ನಿನಗೆ ನಾಳೆ ನಾಡಿದ್ದು ಮಾಡ್ತೀನಿ, ಯಾವತ್ತು ಹೊರಡ್ತೀನಿ ಅಂತ.
ಹಾಂ, ಹೇಳಣ್ಣ. ನಾಳೆ ನಾಡ್ದು ನಿಮ್ಮ ಅದೇ ನೀನು ಯಾವತ್ತು ಬರ್ತೀಯ ಅಂತ ಹೇಳಿದ್ರೆ ನಾವು ಬಿಡ್ತೀವಿ, ನಾಳೆ ಬಿಡ್ತೀವಿ ನೈಟು, ನಾಡ್ದು ನೈಟ್.
ಬೇಡ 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 ಬೇಡ, ಹಂಗೆ ಬೇಡ ಹಂಗೆ ಬೇಡ.
ಹಾಂ,
ನಾನು ಹೇಳಿದ ಮೇಲೆ ಬಿಡೋರಂತೆ.
ಹೌದಾ?
ಹ್ಞೂ, ನಾನು ನೀವು ಫಸ್ಟೇ ಅವತ್ತು ಬಂದ್ಬಿಟ್ಟು ನನ್ನ ಕಾಯೋದು ಬೇಡ.
ಅಲ್ಲಣ್ಣ, ಇವಾಗ ಅಜ್ಜವರು ಅವರು ಮದುವೆ ಇಟ್ಕೊಂಡಾರೆ, ಅವ್ರ ಮಕ್ಳಿಗೆ ಮದುವೆ ಮಾಡ್ಬೇಕಂತೆ.
ನಾಳೆ ವಿಷಯ ಹಂಗೆ ಗುಟ್ಟಾಗಿಟ್ಟಿರಿ, ಎಲ್ಲೂ ಮಾತಾಡಬೇಡಿ.
ಹಾಂ ಹಾಂ ಹಾಂ
ಎಷ್ಟಿದ್ರು ಸೇಲ್ ಮಾಡ್ಸೋಣ.
ಅಣ್ಣ, ಅಷ್ಟು ಅಣ್ಣ, ಅಷ್ಟು ನೀನೇ ತಗೋಬೇಕು, ಯಾರು ಕೊಡಿಸ್ಬೇಡ, ಅಷ್ಟು ನೀನೇ ತಗೋಬೇಕು. ಸ್ವಲ್ಪ ಸ್ವಲ್ಪ ನೀನೇ ತಗೋಬೇಕು ಅಷ್ಟು.
ಸರಿ ಸರಿ, ಏನೋ ಒಂದು ವಿಶ್ವಾಸದಲ್ಲಿ ಮಾಡ್ತಿದ್ಯಾ ಬಾ. ಹಾಂ, ಪಾಪ ಅನುಕೂಲ ಆಗೋದಾರ ಆಗಲಿ.
ಹಾಂ ಅಣ್ಣ, ನೋ ಅಣ್ಣ, ಅಣ್ಣ
ಹಾಂ, ನಿನಗೂ ಏನಾದ್ರು ಕೊಡ್ತೀನಿ,
ಅಣ್ಣ, ನೀನು ಇಷ್ಟು ಕೊಟ್ಟರೆ ಖಾಲಿ.
ನೀನು ಕ್ಲೀನಾಗಿ ಮಾಡಿಸ್ಕೊಟ್ರೆ ನಿನಗೂ ಏನಾದ್ರು ಕೊಡ್ತೀವಿ.
ಹಾಂ ಹಾಂ
ಹಾಂ, ಹ್ಞೂ,
ಸರಿ ಅಣ್ಣ, ಅದೇ ಎಂದು ಬರ್ತೀಯ ಶಾಂಪಲಿಗೆ? ಅದು ಹೇಳಿದ್ರೆ ನಾನು ಅಜ್ಜ ಕೂಡ ಮಾತಾಡ್ತೀನಿ ಮನೆಗೆ ಹೋಗಿ.
ನಾನು ನಾನು ಹೇಳ್ತೀನಿ ನಿನಗೆ, ನನಗೆ ಇಲ್ಲೆಲ್ಲ ಕೆಲಸಗಳೆಲ್ಲ ನೋಡ್ಕೋತೀನಿ ಈಗ
ಅಥವಾ ಕೆಲಸ ಮುಗಿಸಿ ಅಂದ್ರೆ ನೈಟೇ ಬಿಟ್ಬಿಡು, ಒಂದು ನೈಟು ನಾಳೆ.
ಮುಗಿಸ್ಕೊಂಡು.
ಹಾಂ
ಅದು ನೀನು ಅರಸೀಕೆರೆ ಅಂದ್ರೆ ನಾನು ಇವತ್ತು ನೈಟೇ ಬರೀವೆ.
ಅಲ್ಲ, ನಾವು ಆಯ್ತು ಅಣ್ಣ. ಅಣ್ಣ, ನಿಮಗೆ ನಿಮ್ಮೂರು ಬೇಡ ನಮ್ಮೂರು ಬೇಡ, ಅದೇ ಅರ್ಧ ದಾರಿಗೆ ಬಂದು ನಾವು ಅರ್ಧ ದಾರಿಗೆ ಬರ್ತೀವಿ ತಗೊಂಡು. ನೀನೇ ₹1 ಕಾಸು ತರಬೇಡಣ್ಣ, ನೀ ತಗೊಂಡು ತಗೊಂಡು ಚೆಕ್ ಮಾಡಿಸ್ಕೊ.
ಅದು ಸರಿ, ಈಗ ನೀನು ಅಷ್ಟೊಂದು ಗ್ಯಾರಂಟಿ ಹೇಳಿದ್ಮೇಲೆ ಸುಳ್ಳು ಹೇಳಿ ಮೋಸ ಮಾಡೋ ಬುದ್ಧಿ ಇರಲ್ಲ.
ಹಾಂ,
ಹಂಗಾಗಿ ಆಯಿತು, ನಾನು ಈಗ ನೀನು ಮಾಡ್ತೀನಿ, ಸಂಜೆ ಮಾಡಿ ರಾಜು. ಹಾಂ ಹಾಂ, ನಾನೇ ಮಾಡ್ತೀನಿ ನಿಂಗೆ ಈ ನಂಬರ್ಗೆ.
ಸಂಜೆ ಮಾಡ್ತೀಯಣ್ಣ? ಅಣ್ಣ, ನಿನ್ನ ಕಾಲು ಹತ್ರ ಬೆಳೆದು ಯಾರ ಮುಂದೆ ಹೇಳ್ಕೊಬೇಡಣ್ಣ.
ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ. ಇದು 3-4 Kg ಚಿನ್ನದ ವ್ಯವಹಾರ.
ಅವರು ಅಜ್ಜವರು ಅಣ್ಣ, ಅಣ್ಣ ಅಜ್ಜವರು ಅವ್ರಿಗೆ ಫುಲ್ ಹೆದ್ರಕತ್ತಣ್ಣ. ಅವರು ನಾಲ್ಕು ಜನ ಮಕ್ಕಳು, ಅವ್ರ ಮಕ್ಕಳಿಗೆ ಮದುವೆ ಮಾಡ್ಬೇಕಂದ್ರೆ ಮಕ್ಳು ಒಂದು ವಾರ ಆಯ್ತು ಮದುವೆ ಅವ್ರದ್ದು ಮಕ್ಕಳದು.
ಹೌದಾ?
ಪಾಪುದು ಮತ್ತೆ ಮದುವೆ ಮಾಡ್ಬೇಕಂತ ವಯಸ್ಸು ಬಂದ್ಬಿಟ್ಟಾರ ಮಗಳು.
ಆಯ್ತು ಬಿಡು, ವ್ಯವಹಾರ ಮಾಡ್ಸೋಣ.
ನೀನು ಗಡ ಮಾಡ್ಬೇಕು ಅಂತ.
ಎಲ್ಲೂ ನೀ ಯಾರಿಗೂ ಹೇಳ್ಬೇಡ, ಆಮೇಲೆ ಬೇರೆಯವ್ರಿಗೂ ಕೊಡ್ತಾರೆ ಅವರು.
ಅಣ್ಣ, ಯಾರು ಹೇಳ್ಕಂದಣ್ಣ ಅವ್ರು ಕೂಡ ಯಾರು ಹೇಳ್ಕಂದಲ್ಲ. ನಾನು ನಿನಗೆ ಹೇಳೀನಿ, ಫಸ್ಟ್ ಟೈಮ್ ಬಂದು ಹೊರ ಬಂದು ಹೇಳಿದ್ ನಾನು.
ಹ್ಞೂ.
ಅದೇ ನೀನು ಗಾಡ ಬರ್ಬೇಕು ಯಾವಾರ. ನೀನು ನಾಳೆ ನಾಡ್ದು ಫ್ರೀ ಇದ್ದರೆ ಬಂದ್ಬಿಡ್ಬೇಕು ಶಾಂಪಲಿಗೆ ಗಡ.
ಆಯಿತು, ನಾನು ಸಂಜೆ ನಿಂಗೆ ಫೋನ್ ಮಾಡ್ತೀನಿ ರಾಜು. ಹಾಂ.
ನಾನು ಸಂಜೆ ಮಾಡ್ತೀನಿ ಫೋನು.
ಹಾಂ ಹಾಂ ಮಾಡ್ತೀನಿ.
ಸರಿ, ಯಾರು ಬೇಕು ಮಾಡ ಕಾಲ್ ಬೀಳುತ್ತೆ.
ಹಾಂ, ಓಕೆ ಓಕೆ.
ಸರಿ ಸರಿ.